ಹಾಯ್ ಹಲೋ ನಮಸ್ಕಾರ, ಕರಾವಳಿ ಕಿಚನ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಟೇಸ್ಟಿಯಾಗಿ ಕುಂದಾಪುರ ಬದಿಯಲ್ಲಿ ಮಾಡುವಂತಹ ಕಾಯಿ ವಡೆ, ಇದನ್ನು ನಾವು ಮಳೆ ಬರೋ ಟೈಮಲ್ಲಿ ಸಂಜೆ ಹೊತ್ತಲ್ಲಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಕಾಯಿ ವಡೆ ಮಾಡಲಿಕ್ಕೆ ಏನೇನು ನಮಗೆ ಐಟಮ್ ಬೇಕಂತ ಮೊದಲಿಗೆ ನೋಡ್ಕೊಳ್ಳೋಣ. ಮೊದಲಿಗೆ ನಾನೊಂದು 2 ಏಲಕ್ಕಿನ ತೊಗೊಂಡಿದ್ದೀನಿ, ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆನ ತೊಗೊಂಡಿದ್ದೀನಿ, ಹಾಗೆ 1 ಲೋಟ ಅಕ್ಕಿಗೆ ನಾನು ಮುಕ್ಕಾಲು ಲೋಟ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ, ಹಾಗೆ 1 ಕಪ್ ಆಗುವಷ್ಟು ಅಂದರೆ ಈಗ ಒಂದು ತೆಂಗಿನಕಾಯಲ್ಲಿ ಅರ್ಧ ಕಡಿ ಆಗುವಷ್ಟು ನಾನು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಇವಾಗ ಒಂದು ಲೋಟ ಅಕ್ಕಿನ ನೀಟಾಗಿ ನಾವು ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಮಾಡಿಕೊಂಡ್ರೆ ನಿಮಗೆ ರುಬ್ಬಲಿಕ್ಕೆ ಚೆನ್ನಾಗಿ ಬರುತ್ತೆ. ಹಾಗೆ ಇದನ್ನು ನೀಟಾಗಿ ಇಷ್ಟು ಫ್ರೈ ಆದರೆ ಸಾಕು, ಇಷ್ಟು ಕೆಂಪಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ನಾವು ಒಂದು ಪಾತ್ರೆಗೆ ಆ ಫ್ರೈ ಆಗಿರೋದನ್ನ ಹಾಕಿ ಅದಕ್ಕೆ ನಾವು ನೀರು ಹಾಕಿ ಒಂದು ಅರ್ಧ ಗಂಟೆಗಳ ಕಾಲ ನೆನೆಯಕ್ಕೆ ಬಿಡಬೇಕು. ಅರ್ಧ ಗಂಟೆ ನೆಂದಾದಮೇಲೆ ನಾವೊಂದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ ಅಕ್ಕಿನ ಹಾಕ್ಕೊಳ್ಬೇಕು. ಅದಕ್ಕೆ ಅಕ್ಕಿ ಹಾಕಿ ಆದಮೇಲೆ ಅದಕ್ಕೆ ನಾವು ಈಗ ತೆಂಗಿನಕಾಯಿ ತುರಿನ 1 ಕಪ್ ಆಗುವಷ್ಟು ತೆಗೆದಿಟ್ಕೊಂಡಿದ್ದೀವಿ ನೋಡಿ, ಅದನ್ನು ಹಾಕ್ಕೋಬೇಕು. ಹಾಗೆ ನಾವೀಗ ಏಲಕ್ಕಿನ ಅದನ್ನು ಸಿಪ್ಪೆನ ತೆಗೆದು ಹಾಕೋಬೇಕು. ಹಾಗೆ 1 ಸ್ಪೂನ್ ಆಗುವಷ್ಟು ನಾನು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಈ ಜೀರಿಗೆನ ಎಲ್ಲ ಇವುಗಳನ್ನೆಲ್ಲ ಹಾಕ್ಕೊಂಡು ನಾವು ಮೊದಲಿಗೆ ನೀರೇನು ಹಾಕಬಾರ್ದು. ಇವಾಗ ನಾನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಬರ್ತೀನಿ. ರುಬ್ಕೊಂಡು ಯಾವುದೇ ಕಾರಣಕ್ಕೂ ಇದಕ್ಕೆ ನೀರಂತೂ ಹಾಕೋಕ್ಕೆ ಹೋಗಬೇಡಿ. ಈ ಇಷ್ಟು ರುಬ್ಕೊಂಡು ಬಂದಾದಮೇಲೆ ನಾನೀಗ ಒಂದು ಲೋಟಕ್ಕೆ ನಾನು ಮುಕ್ಕಾಲು ಲೋಟ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ ಅಂತ ನಿಮ್ಗೆ ಹೇಳಿದ್ದೀನಿ. ಇವಾಗ ಇದನ್ನು ಹಾಕ್ತಾಯಿದ್ದೀನಿ ನೀಟಾಗಿ, ಇವಿಷ್ಟು ಹಾಕ್ತಾಯಿದ್ದೀನಿ. ನೀರು ಯಾವುದೇ ಕಾರಣಕ್ಕೂ ಹಾಕೋಕ್ಕೆ ಹೋಗಬೇಡಿ. ನೀರು ಹಾಕೋದ್ರಿಂದ ಅದು ಫುಲ್ ತೆಳ್ಳಗಾಗ್ಬಿಡುತ್ತೆ. ಜಾಸ್ತಿ ತೆಳ್ಳಗೆ ಆಗಲೇಬಾರ್ದು. ನೀವು ಎಷ್ಟು ಇದರಲ್ಲಿ ಮಿಕ್ಸಿಯೊಳಗೆ ರುಬ್ಬೋದಕ್ಕಿಂತ ಗ್ರೈಂಡರ್ ಇರುತ್ತೆ ನೋಡಿ, ಅದರಲ್ಲಿ ರುಬ್ಬಿದರೆ ಚೆನ್ನಾಗಿ ಬರುತ್ತೆ. ಇವಾಗ ಬೆಲ್ಲ ಹಾಕಿ ಆದ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕಿದ್ದೀನಿ. ಉಪ್ಪನ್ನು ಹಾಕಿ ಈ ಥರ ನುಣ್ಣಗೆ ರುಬ್ಕೊಂಡು ಬರಬೇಕು. ಇಷ್ಟು ನುಣ್ಣಗೆ ರುಬ್ಬಿದರೆ ಸಾಕು. ನೀವು ಇಲ್ಲಿ ನೋಡಿ, ಈಗ ನಾನು ನೀರು ಹಾಕಿಲ್ಲ, ಆದರೂ ಇದು ಎಷ್ಟು ತೆಳ್ಳಗಾಗಿದೆ. ನೀವು ನೀರು ಹಾಕಿದ್ರಂತೂ ತುಂಬ ತೆಳ್ಳಗಾಗುತ್ತೆ. ಇವಾಗ ನಾವು ಒಂದು ಪಾತ್ರೆ ತಗೊಂಡು ಅದಕ್ಕೆ ನಾವು ನೀಟಾಗಿ ಮಿಕ್ಸಿ ಒಳಗಿರೋದನ್ನೆಲ್ಲ ನೀಟಾಗಿ ಹಾಕ್ಕೊಳ್ಬೇಕು. ಇವಾಗ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ನಾವು ಒಂದು ರುಬ್ಬಿದ್ದನ್ನ ನಾವು ಈ ಪಾತ್ರೆ ಒಳಗೆ ಹಾಕ್ಕೊಂಡಿದ್ದೀವಿ ನೋಡಿ. ಇದನ್ನು ಇವಾಗ ನಾವು ಈ ಥರ ಸ್ಪೂನಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮಿಕ್ಸ್ ಮಾಡೋದಕ್ಕೆ ನೀವು ಯಾವ ಥರ ಸ್ಪೂನ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಬಟ್ ನೀವು ಎಣ್ಣೆಗೆ ಹಾಕಬೇಕಾದ್ರೆ ಈ ಥರ ಸ್ಪೂನ್ನೇ ಯೂಸ್ ಮಾಡಬೇಕು. ನೀವು ಫುಲ್ ಗುಂಪಿರೋದು, ಈಗ ನಾವು ಸಾಂಬಾರೆಲ್ಲ ಹಾಕ್ತೀವಿ ನೋಡಿ, ಆ ಥರ ಸ್ಪೂನ್ ಯೂಸ್ ಮಾಡಿದರೆ ನಮ್ಗೆ ಅದು ನೀಟಾಗಿ ಬರಲ್ಲ. ಇವಾಗ ನೋಡಿ ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ಕಾದ ಮೇಲೆ ನಾವೇನು ಮಾಡಬೇಕಂತ ಹೇಳಿದ್ರೆ ನೀಟಾಗಿ ಸ್ವಲ್ಪನೇ ತೊಗೋಬೇಕು, ಜಾಸ್ತಿ ಫುಲ್ ಜಾಸ್ತಿ ದೊಡ್ಡ ತೊಗೋಬಾರ್ದು. ನೀಟಾಗಿ ತಗೊಂಡು ಈ ಥರ ಸಣ್ಣಕ್ಕೆ ಈ ಥರ ಅಂದರೆ ನೀವು ಹಿಂಗೆ ಎಳೆದು ಬಿಡಬೇಕು. ಅದನ್ನ ಮತ್ತೆ ಅದ್ರ ಮೇಲೆ ಬಿಟ್ಟರೆ ಅದು ಫುಲ್ ಒಡೆದು ಬಿಡುತ್ತೆ. ಈ ಥರ ನೀಟಾಗಿ ಬಿಟ್ಕೊತಾ ಬಂದರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ನಿಮಗೆ ಕಾಯಿ ವಡೆ ಬರುತ್ತೆ. ಒಳಗಡೆ ಮೇಲ್ಗಡೆಯಿಂದ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಒಳಗಡೆ ಫುಲ್ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನ ಆ್ಯಕ್ಚುಲಿ ಮಕ್ಕಳು ತುಂಬ ಇಷ್ಟಪಡ್ತಾರೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೀವು ಮನೆಯಲ್ಲಿ ಟ್ರೈ ಮಾಡದಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಹೇಗೆ ಬಂತು ಅಂತ ಹೇಳಿ, ನನಗೂ ಖುಷಿಯಾಗುತ್ತೆ. ನೋಡಿ, ಇದನ್ನು ನಾವು ಸ್ವಲ್ಪ ದೂರದಲ್ಲೇ ಇಟ್ಕೊಂಡು ಇನ್ನು ಇದು ಮಾಡಬೇಕು, ಮಗ್ಚಬೇಕು. ಯಾಕಂದರೆ ಅದು ಸಿಡಿಯುತ್ತೆ ಒಂದೊಂದು ಸಲ, ನೀರಿನ ಪಸೆ ಇದ್ದರೆ ತುಂಬ ಸಿಡಿಬಿಡುತ್ತೆ. ಎಷ್ಟೋ ಜನಕ್ಕೆ ಸಿಡಿದಿರೋದಿದೆ, ನಮ್ಮಮ್ಮ ಎಲ್ಲ ಮಾಡಬೇಕಾದ್ರೆ ತುಂಬ ಸಿಡಿತಾ ಇತ್ತು. ಅದಕ್ಕೋಸ್ಕರ ನಾವು ನಿಧಾನವಾಗಿ ಅದನ್ನ ಮಗ್ತಾ ಇರಬೇಕು. ಮಕ್ಕಳನ್ನು ಹತ್ತಿರ ಬಿಟ್ಕೋಬೇಡಿ, ಯಾಕಂದರೆ ಅದು ಯಾವ ಟೈಮಿಗೆ ಎಣ್ಣೆ ಸಿಡಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದು ಒಡೆಯೋ ಟೈಮಲ್ಲಿ ಆ್ಯಕ್ಚುಲಿ ಅದು ಸಿಡಿಯೋ ಚಾನ್ಸು ಇರುತ್ತೆ.
ಈ ವಿಡಿಯೋ ನಿಮಗೆ ಈ ಕಾಯಿ ವಡೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.